ಮಕರ ಸಂಕ್ರಾಂತಿ ಪ್ರಯುಕ್ತ ಲಕ್ಷಾಂತರ ಭಕ್ತರು ದಕ್ಷಿಣ ಭಾರತದ ಶಕ್ತಿ ಕೇಂದ್ರವಾದ ಕೊಪ್ಪಳ ಜಿಲ್ಲೆಯ ಹುಲಿಗೆಮ್ಮ ದೇವಸ್ಥಾನಕ್ಕೆ ಭೇಟಿ ನೀಡಿ ತುಂಗಭದ್ರಾ ನದಿಯಲ್ಲಿ ಪುಣ್ಯ ಸ್ನಾನದೊಂದಿಗೆ ದಿವ್ಯ ದರ್ಶನ ಮಾಡಿದರು. ದೂರದರ್ಶನದೊಂದಿಗೆ ಹುಲಿಗೆಮ್ಮ ದೇವಿ ಕ್ಷೇತ್ರ ಪ್ರಾಧಿಕಾರದ ಕಾರ್ಯದರ್ಶಿ ಪ್ರಕಾಶ್ ರಾವ್, 1 ಲಕ್ಷಕ್ಕೂ ಅಧಿಕ ಮಂದಿ ತುಂಗಭದ್ರಾ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ದೇವರ ದರ್ಶನ ಪಡೆದಿದ್ದಾರೆ. ಭಕ್ತಾದಿಗಳಿಗೆ ಅನ್ನದಾಸೋಹ ಹಾಗೂ ಎಳ್ಳು ಬೆಲ್ಲ ವಿತರಿಸಲಾಗಿದೆ ಎಂದರು.
ದತ್ತಿ ಇಲಾಖೆ ಮತ್ತು ಅಧ್ಯಕ್ಷರು ಪ್ರಾಧಿಕಾರ ಇವರ ಸೂಚನೆಯಂತೆ ಎಳ್ಳು ಬೆಲ್ಲವನ್ನು ಭಕ್ತಾದಿಗಳಿಗೆ ವಿತರಣೆ ಸಹ ಮಾಡಿರುತ್ತೇವೆ ಮತ್ತು ಅನ್ನದಾಸೋಹ ಪ್ರಸಾದ ವಿತರಣೆ ಸಹ ಜರುಗಿರುತ್ತದೆ.
ಅರ್ಚಕ ಗೋಪಾಲಕೃಷ್ಣ ಜೋಶಿ, ಉತ್ತರಾಯಣ ಪರ್ವ ಪುಣ್ಯಕಾಲದಲ್ಲಿ ದೇವರ ದರ್ಶನ ಪಡೆಯುವುದರಿಂದ ವಿಶೇಷ ಫಲ ದೊರೆಯುತ್ತದೆ ಎಂಬ ಪ್ರತೀತಿ ಇದೆ ಎಂದು ಹೇಳಿದರು.
ಇವತ್ತು ಅದೇ ರೀತಿ ವಿಶೇಷವಾಗಿ ಇವತ್ತು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನ ಪೂಜೆಯನ್ನು ನಿರ್ವಹಿಸಲಾಗಿರುತ್ತದೆ ಹಾಗೂ ಭಕ್ತರ ಜನಸಂಖ್ಯೆಯು ಜಾಸ್ತಿ ಇರೋದ್ರಿಂದ ಅವರಿಗಾಗಿ ವಿಶೇಷವಾಗಿ ದರ್ಶನ ಇದನ್ನು ಮಾಡಲಾಗುತ್ತದೆ.
ವಕೀಲ ಬಿಎಸ್ ವೀರಾಪುರ, ಮಕರ ಸಂಕ್ರಾಂತಿ ಪ್ರಯುಕ್ತ ರಾಜ್ಯದ ವಿವಿಧೆಡೆಯಿಂದ ಭಕ್ತರು ಆಗಮಿಸಿ ಪವಿತ್ರ ನದಿಯ ಸ್ನಾನ ಮಾಡುವುದು ಇಲ್ಲಿನ ವಿಶೇಷತೆಯಾಗಿದೆ ಎಂದರು.
ದೇಶದಾದ್ಯಂತ ವಿವಿಧ ರಾಜ್ಯಗಳಿಂದ, ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಅನೇಕ ಭಕ್ತರು ಇಂದು ಶಕ್ತಿ ದೇವತೆಯಾಗಿರ್ತಕ್ಕಂತಹ ಹುಲಿಗೆಮ್ಮ ದೇವಿಯ ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ.
ಚಿಕ್ಕಮಗಳೂರಿನ ಭಕ್ತರಾದ ಮುದ್ದುಲಕ್ಷ್ಮಿ, ಹುಲಿಗೆಮ್ಮ ದೇವಿ ಹಲವು ವಿಶೇಷತೆ ಹೊಂದಿದ್ದು ಕುಟುಂಬ ಸಮೇತ ದೇವರ ದರ್ಶನ ಪಡೆಯಲು ಆಗಮಿಸಿರುವುದಾಗಿ ತಿಳಿಸಿದರು.
ಹಾಗಾಗಿ ಬಂದು ವರ್ಷ ವರ್ಷ ಮನೇಲಿ ಮಾಡೋದ್ರಿಂದ ನಮ್ಗೆಲ್ಲ ಒಳ್ಳೇದಾಗಿದೆ. ಎಲ್ಲಾ ಕ್ಷೇತ್ರಕ್ಕೆ ಬಂದು ಯಾವ ತರ ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಅದೇ ತರ ಇಲ್ಲೂ.
ಇವತ್ತೇನು ವಿಶೇಷ ಅಕ್ಕ?
ಇವತ್ ಸಂಕ್ರಾಂತಿ ಹಬ್ಬದ ಬಹಳ ವಿಶೇಷ. ಇಲ್ಲಿ ಪೂಜೆ ಇದೆ, ಸ್ನಾನ ಎಲ್ಲ ಇದೆಲ್ಲ ವಿಶೇಷನೇ. ಇವತ್ತು ಹಬ್ಬ ಅಂತಂದ್ರೆ ಇನ್ನು ಸ್ವಲ್ಪ ಜಾಸ್ತಿನೇ ಇರುತ್ತೆ.